ನಮಸ್ಕಾರ ಎಲ್ರಿಗೂ. ಭಾಳ ಖುಷಿ ಆತ್ರಿ ನಿಮ್ಮನ್ನೆಲ್ಲ ನೋಡಿ. ನನ್ನಾಕೆ ಸಿನಿಮಾಗೂ ನೀವು ಭಾಳ ಸಪೋರ್ಟ್ ಮಾಡಿದ್ರಿ. ಬಂದು ಮುಂದೆ ಕುಂತಾಗ ಅನ್ಸಿದ್ದು ಅವಾಗ ಏನಂದ್ರೆ, ಹೊಸಬ್ರು ಅನ್ನಂಗೆ ಯಾರು ನೋಡೇ ಇಲ್ಲ. ನೀವೆಲ್ಲ ಹೆಂಗೆ ನೋಡ್ರಿ ಅಂದ್ರೆ ಕೆಲಸ ಮಾಡ್ಯಾರ, ಕೆಲಸ ನೋಡಕತ್ತೀರ ನಂಗೆ ಫೀಲ್ ಇತ್ತು ಅವಾಗ. ಈಗೂ ಅದೇ ಕಾಣತೈತಿ ಎಲ್ಲರ ಮುಖದಾಗ. ಭಾಳ ಖುಷಿ ಆತ್ರಿ. ಮೊದಲನೇದಾಗಿ ಡೈರೆಕ್ಟರ್ ಸರ್ಗೆ, ಉಮೇಶ್ ಸರ್ಗೆ thanks ಹೇಳ್ಬೇಕು. ಫೋನ್ ಒಳಗೆ ಮಾಡಿದ್ವಿ ಸಿನಿಮಾ, ಅದು ಸಿನಿಮಾ ರೇಂಜ್ಗೆ ಸಿನಿಮಾ ಕ್ಯಾಮ್ರಾದಾಗ ಮಾಡುವಂಗೆ ಆಗಿದ್ದು ಅವರಿಂದ. ನಾವು ಮಾತಾಡ್ಕೊಂತಿದ್ವಿ ರೀ ನನ್ನಾಕೆ ಸಿನಿಮಾ ಆದ್ಮೇಲೆ. ಈ ಫೋನ್ನಾಗ ಏನೋ ಆಗಿತ್ತು, ಆಟ ಆಡ್ಕೊಂತ ಮಾಡಿದ್ದು ಸಿನಿಮಾ ಅದ. ಈಗ ಸಿನಿಮಾ ಅಂತ ಒಂದು ಮಾಡೋಣ ಅಂತ ಅಂದಾಗ, ಅದೇ ಚೇತನ್ ಸರ್ ಹೇಳ್ದಂಗೆ ರೊಕ್ಕದ ಸಲಾಗಿ ಜರ ಹಿಂದೆ ಮುಂದೆ ನೋಡತ್ತಿತ್ತು. ಆ ಟೈಮ್ನಾಗ ಚೇತನ್ ಸರ್ ಏನು ತಲೆಗೆ ಬಂತೇನೋ ನಿಂತು ಬಿಟ್ರು. ಅದಾದ್ಮೇಲೆ ನಮ್ಮ ಉಮೇಶ್ ಸರ್ ನಮ್ಮನ್ನು ತೊಗೊಂಡು ನಿಂತರು. ಭಾಳ ಅಂದ್ರೆ ಭಾಳ ಸಪೋರ್ಟ್ ಮಾಡಿರಿ. ಸಪೋರ್ಟ್ ಅನ್ನೋಕ್ಕಿಂತ ನಾವು ಡೈರೆಕ್ಟ್ರು ಮತ್ತು ಆರ್ಟಿಸ್ಟ್ ಅನ್ನೋ ಹಂಗೆ ಇಲ್ಲ ಎಲ್ಲ ಟೋಟಲ್ ಟೀಮ್ ಒಳಗೆಲ್ಲ ಒಂಥರ ಫ್ಯಾಮಿಲಿ ಎಲ್ಲ ಕೂಡ ಎಲ್ಲೋ ಒಂದು ಟ್ರಿಪ್ ಹೋಗಿರ್ತೀವಲ್ಲ, ಆ ಟೈಪ್ ಮುಂದೆ ಹೋಗ್ಸ್ಕೊಂಡು ಮಾಡ್ಕೊಂತ ಹೋದ್ರೆ ಅದೇ ಪ್ಲಸ್ ಆಗಿ ಸಿನಿಮಾ ಹಿಂಗೆ ಔಟ್ಪುಟ್ ಬಂದತ್ರಿ. ಅದು ಎಲ್ಲಿನೂ ಕೆಲಸ ಕೆಲಸ ಹಂಗೆ ಆಗ್ಬೇಕು ಅನ್ನೋಂಥದ್ದಿಲ್ಲ. ನಾವು ಅಷ್ಟೇ ಅಲ್ರಿ, ಬೆಂಗಳೂರು ಟೀಮ್ ಬಂದಿತ್ತು, ಅವರು ಹಂಗೆ ಇದ್ರೆಲ್ಲ ಹುಡುಗರೆಲ್ಲ. ಭಾಳ ಖುಷಿ ಆತ್ರಿ. ಆಮೇಲೆ ಹೀರೋಯಿನ್ ಅವರು ಭಾಳ ಚಂದ ಆ್ಯಕ್ಟ್ ಮಾಡ್ಯಾರ, ಭಾಳ ಮುಗ್ದು ಕಾಣಕತ್ತಾರೆ ಸ್ಕ್ರೀನ್ ಮೇಲೆ. ಆಮೇಲೆ ರಿಯಲ್ ಒಳಗೂ ಮುಗ್ಧ, ರಿಯಲ್ ಒಳಗೆ ಅಷ್ಟು ಗೊತ್ತಿಲ್ಲ ಅಲ್ರಿ ನನಗೆ. ಹಂಗೆ ನಮ್ದು ಚಂದ ಬಂದತ್ರಿ ಇಬ್ಬರು ಕಾಂಬಿನೇಷನ್. ಬರ್ಸ್ಯಾರ್ರಿ ಅವರು ಉಮೇಶ್ ಸರ್. ಅಲ್ಲಲ್ಲಿ ಏನ್ರಿ ಹೆಚ್ಚು ಕಡಿಮೆ ಆದ್ರು ನಮ್ಗೆ ಹೊಟ್ಟೆಗೆ ಹಾಕೊಂಡಾರಿ. ಹೆಂಗಿರ್ತೈತಿ, ನಾವು ನ್ಯಾಚುರಲ್ ಆಗಿ ಮಾಡಿವಲ್ರಿ ಯೂಟ್ಯೂಬ್ನಾಗ, ಅಲ್ಲಿ ಹಂಗೆ ಬರ್ತೈತಿ, ಅದು ತಪ್ಪಂಗಿಲ್ಲ. ಅದು ಕ್ಯಾಮ್ರಾ ಬಂತಂದ್ರೆ ನಾವು ಮಾಡಂಗೆ ಮಾಡ್ತಿರ್ತೀವಿ. ಸ್ವಲ್ಪ ಅವ್ರು ಕಂಟ್ರೋಲ್ ಮಾಡ್ಕೊಂಡು ಸ್ಲೋ ಸ್ಲೋ ಅಂತ ಭಾಳ ಹೇಳೋರು. ನಮ್ಮದು ರೈಲ್ವೆ ಹಳಿ ಹೊಂಟಂಗೆ ಹಂಗೆ ಹೊಂಟು ಬಿಡ್ತೈತೆ ಡೈಲಾಗ್, ಪಟ ಪಟ ಮಾತಾಡೋದು. ಸೊ ಅವರು ಅಲ್ಲೆಲ್ಲ ಸಾವಕಾಶ ಮಾತಾಡ್ತಾರೆ, ಹಂಗೆ ಅಂತ ಹೇಳ್ಕೊಂಡು ಮಾಡ್ಕೊಂಡು ಹೋದ್ರು. ಅದು ಭಾಳ ಖುಷಿ ವಿಚಾರ ರೀ. ಆಮೇಲೆ ಹಾಂ ರೀ, ಅಷ್ಟ್ರದ್ದು ಭಾಳ ಪ್ರಕಾರ ಹೇಳ್ತೇನೆ ರೀ. ಆಮೇಲೆ tabalanani ಸರ್ ರೀ, ಫಸ್ಟ್ ಹಿಡಿದ ಗುಲಾಲ್ ಅನ್ನೋ ಸಿನಿಮಾದಿಂದ ಪರಿಚಯ ರೀ ಶಿವ ಜಮಖಂಡಿ ಸರಿಂದ. ಅವಾಗಿಂದನೂ ಅವರು ಇವರು ಅಂತ ಏನಿಲ್ಲ ರೀ, ಎಲ್ಲರನ್ನೂ ಚಲೋ ತಂಗಿ ನೋಡೋದಾಗ್ಲಿ ಅಥವಾ ಏನೋ ಹೇಳೋದಾಗ್ಲಿ, ವಿಚಾರಗಳು ಹೇಳೋದಾಗ್ಲಿ, ಅವ್ರ ಜೊತೆ ಯಾರೇ ಮಾಡತ್ತಿದ್ರು ಅಂದ್ರೆ ಆ್ಯಕ್ಟ್ ಅವ್ರಿಗೆ ಹೇಳ್ಕೊಂಡು ಮಾಡ್ಕೊಳ್ಳೋದಾಗ್ಲಿ, ಮುಂಚೆಯಿಂದ ಹಂಗೆ ರೀ. ಆಮೇಲೆ ಒಂದ್ಸಲ ಫೋನ್ ಮಾಡಿನೂ ಅವ್ರ ಮನೆಯವ್ರು ಯಾರೋ ಕೆಲಸದವ್ರು ನಮ್ಮ ವಿಡಿಯೋ ನೋಡಿ ಇಷ್ಟಪಟ್ರು ಅಂತ ಫೋನ್ ಹಚ್ಚಿದ್ರು ಒಂದ್ಸಲ ಅಲ್ಲ ಸರ್, ನನಗೂ ಸುದ್ದಿ ಮಾಡಿಕೊಡು ಅಂತ ಒಂದು ವಿಡಿಯೋ ಮಾಡಿದ್ವಿ ಅದನ್ನು. ಸೊ ಹಾಗೆಲ್ಲ ಭಾಳ ಸಪೋರ್ಟ್ ಮಾಡ್ಯಾರ. ಈ ಸಿನಿಮಾದಾಗೂ ಭಾಳ ಸಪೋರ್ಟ್ ಮಾಡ್ಯಾರ. ಆಮೇಲೆ ಕಾಕ್ರೋಚ್ ಸುಧೀರ್ ಸರ್ ಅವರು ಸಿನಿಮಾ ಎಲ್ಲ ಮಾಡಿರ್ತಾರೆ, ಅವ್ರಿಗೆ ಎಕ್ಸ್ಪೀರಿಯನ್ಸ್ ಇರ್ತೈತ್ರಿ, ಫೈಟ್ ಗೀಟ್ ಹಂಗೆ ಹಿಂಗೆ. ನಾವು ಏನೋ ಒಂದು ಹೇಳಾರಂದ್ರೆ ಒಂದು 5 ಮಿನಿಟ್ ವಿಚಾರ ಮಾಡ್ಬೇಕು, ಹಂಗೆ ಮಾಡಿ ಏನಾಕೈತಿ, ಯಾರು ಬೈತಾರನ ಏನು ಮಾಡ್ತಾರನ ಅಂತೇಳಿ. ಇಲ್ಲ ಹಂಗೆ ಹಿಂಗೆ ಅಂತ ಹೇಳ್ಕೊಂಡು ಮಾಡ್ಕೊಂಡು ಇನ್ನೂ ಭಾಳಷ್ಟು ಕಲಾವಿದರು ಅದಾದ. ಆಮೇಲೆ ನಮ್ಮ ಸುರೇಶ್ ಅಣ್ಣ ರೀ, BO officer role ಮಾಡ್ಯಾನ. ನಮ್ಮ ಟೀಮ್ ಎಲ್ಲ ಏನೈತಿ ಭಾಳ ಅಂದ್ರೆ ಭಾಳ ಸಪೋರ್ಟ್ ಮಾಡ್ರಿ. ಒಂಥರ ಈಗ ಗಾಳ್ಯಾಗ ತೇಲಾಡ್ದಂಗೆ ಫೀಲ್ ಇರ್ತೈತೆ ರೀ ನನಗೆ. ಸಿನಿಮಾಗಂತೂ ನಾ ಅಂತೂ ಜಾಸ್ತಿ ಏನು ಕೆಲಸ ಮಾಡಿಲ್ಲ ರೀ. ನಮ್ಮ ಜಮಖಂಡಿ ಹುಡುಗರು, ಆಮೇಲೆ ನಮ್ಮ ಬೀದರ್ ಹುಡುಗರು ಒಂಥರ ಏನು ಬೇಕು ಏನಿಲ್ಲ ಎಲ್ಲನೂ ಭಾಳ ಸಪೋರ್ಟ್ ಮಾಡ್ಯಾರ. ನಮ್ಮ ಆನಂದ, ನಮ್ಮ ವಿಶಾಲ, ನಮ್ಮ ದಾನು, ಆಮೇಲೆ ನಮ್ಮ ಸಂತು, ಪರಾಗ, ಭೀಮ, ಆಮೇಲೆ ಎಳ್ನೀರು ವಿಶಾಲ, ಅಂದ್ರೆ ವಿಶಾಲ ಅಂತ ಇಬ್ಬರು ಅದಾರಲ್ಲ ಹಂಗೆ ಅಂತೀವಿ ನಾವು ಹಂಗೆ. ಆಮೇಲೆ ನಮ್ಮ ಇವರು ಸ್ಟೈಲ್ ಶಿವ ಅವರು ಈ ಫೋಟೋ ಮಾಡ್ಯಾರಲ್ರಿ, ಅವರು ಡಿಸೈನ್ ಮಾಡಿದವರು. ಆಮೇಲೆ ನಮ್ಮ ಪ್ರವೀಣ್ ಕಡಪಟ್ಟಿ ಅವ್ನು ಮೇಕಿಂಗ್ ವಿಡಿಯೋ ಮಾಡ್ಯಾನ. ಆಮೇಲೆ ವರ್ಧನ ಈ ಫೋಟೋ ಸ್ಟಿಲ್ ಎಲ್ಲ ಅವನ ಕ್ಲಿಕ್ ಮಾಡ್ಯಾನ ರೀ. ಆಮೇಲೆ ಜಯ ಅವರು, ಓಂಕಾರ ಅವರು, ಇನ್ನೂ ಕೆಲವೊಂದಿಷ್ಟು ಜನರು ಅದಾರ, ಹೆಸರು ಬಿಟ್ಟಿದ್ನಂದ್ರೆ ಹೊಟ್ಟೆ ಹಾಕೋರಿ. Thanks ರೀ, ಭಾಳ ಅಂದ್ರೆ ಭಾಳ ಸಪೋರ್ಟ್ ಆಗೈತಿ. ಏನೇನೋ ಮಾತಾಡ್ಬೇಕಂತ ಅವಾಗ ಅಂತ ತಳ್ಕೊಂತಾಗ ಅನ್ಕೊಂಡಿರ್ತೀವಿ, ಇಲ್ಲಿ ಬರೋಣ ಎಲ್ಲ ಹಾರ್ತವ್ರವ.
ಒಂದೇನಪ್ಪ ಅಂತಂದ್ರೆ ನನ್ನ ಮಾತ್ರ ಭಾಳ ಮುಂದೆ ಜಕ್ಕೊಂಡು ಹೋಗ್ಯಾರ ಉಮೇಶ್ ಸರ. ದೊಡ್ಡ thanks ರೀ ಉಮೇಶ್ ಸರ್ಗೆ.